Humanity is the best religion to mankind.
Karkala ಅಜಕಾರಿನ ಯುವಕ ನಾಗರಾಜ್ ಶೆಟ್ಟಿಯವರ ಅಸಹಾಯಕ ಪರಿಸ್ಥಿತಿಯ ಚಿತ್ರಣ ಇಲ್ಲಿದೆ. ಬಡತನ ಹಾಗೂ ಅನಾರೋಗ್ಯ ಎರಡೂ ಜೊತೆ ಸೇರಿದರೆ ಅಂತಹ ಕುಟುಂಬಗಳ ಗೋಳು ಹೇಳತೀರದು. ಪಿಯುಸಿ ಬಳಿಕ 19ನೇ ವಯಸ್ಸಿನಲ್ಲಿ ಮನೆ ಜವಾಬ್ದಾರಿ ಹೊತ್ತು ವಿದ್ಯುತ್ ಗುತ್ತಿಗೆದಾರರೊಂದಿಗೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ ನಾಗರಾಜ್ ಶೆಟ್ಟಿ ವಿದ್ಯುತ್ ಕಂಬದಿಂದ ಅಯತಪ್ಪಿ ಬಿದ್ದು ಬೆನ್ನು ಮೂಳೆ ಮುರಿತಕ್ಕೊಳಗಾಗಿ ಇನ್ನೂ ಹಾಸಿಗೆಯಿಂದ ಏಳಲೇ ಇಲ್ಲ. 20 ವರ್ಷದಿಂದ ಅವರು ಬೆಡ್ ರಿಡನ್. ರೂಪಾಯಿ 20 ಲಕ್ಷಕ್ಕೂ ಅಧಿಕ ಚಿಕಿತ್ಸೆಗೆ ಈವರೆಗೆ ಖರ್ಚಾಗಿದೆ. ಸದಾ ಇದೇ ಪರಿಸ್ಥಿತಿಯಲ್ಲಿ ತನ್ನ ಮಗನನ್ನು ನೋಡಬೇಕಾದರೆ ಆ ತಾಯಿ ಕಳೆದ 20 ವರ್ಷದಿಂದ ಪಟ್ಟ ಸಂಕಟ ವಿವರಿಸಲು ಅಸಾಧ್ಯ. ಆದರೂ ಕಣ್ಣೀರನ್ನು ಒರೆಸಿ ಆಕೆ ಮಗನ ಚಾಕ್ರಿ ಮಾಡುತ್ತಾರೆ.
ತುಂಬ ಸರ್ತಿ ಸರ್ಜರಿ ಎಲ್ಲ ಆಗಿದೆ. ಇವಾಗ ಪ್ರತಿ ತಿಂಗಳು ಮೆಡಿಸಿನ್ಗೆ 7-8 ಸಾವಿರ ಖರ್ಚು ಬರ್ತಾ ಇದೆ. ಜೊತೆಗೆ ಮತ್ತೊಂದು ಮೂತ್ರಕೋಶದ ಸರ್ಜರಿ ಮಾಡಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ. ಅದಕ್ಕೆ ಅಂದಾಜು 1ರಿಂದ 2 ಲಕ್ಷ ಖರ್ಚಾಗುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಈ ಹಿಂದೆ 2018ರಲ್ಲಿ humanity ಟ್ರಸ್ಟ್ಗೆ ನಾನು ಮನವಿ ಮಾಡಿದ್ದೆ ಸಹಾಯಕ್ಕಾಗಿ. ಆವಾಗ ನನಗೆ ಸಹಾಯ ಮಾಡಿದ್ದಾರೆ. ಈಗ ಮತ್ತೆ ನಾನು ಆರ್ಥಿಕ ಸಂಕಷ್ಟದಲ್ಲಿ ಇರೋದ್ರಿಂದ ಮತ್ತೆ ನಾನು humanity ಟ್ರಸ್ಟ್ ಮುಖಾಂತರ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾಯಿದ್ದೇನೆ. ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ನನಗೆ ಆರ್ಥಿಕ ಸಹಾಯ ಮಾಡಿ ಅಂತ.
HUMANITY ಸಂಸ್ಥೆ ಈ ಮೊದಲು ಸಹ ನಾಗರಾಜ್ ಶೆಟ್ಟಿ ಅವರಿಗೆ ಸಹಾಯಹಸ್ತ ಚಾಚಿದೆ. ಸಮಾಜದಲ್ಲಿ ಜಾತಿ ಧರ್ಮದ ವಿಷ ಬೀಜ ಬಿತ್ತುವವರು ಅದೆಷ್ಟು ಮಂದಿ ಇದ್ದರೂ ಪ್ರೀತಿ ಹಂಚುವವರು ಕಡಿಮೆ ಇಲ್ಲ. ಶ್ರೀಯುತ ಜಾನ್ ಟೆಲ್ಲಿಸ್ ರವರು ಈ ಕುಟುಂಬದ ಬಗ್ಗೆ ಮಗದೊಮ್ಮೆ ಹ್ಯುಮ್ಯಾನಿಟಿಗೆ ಮನವಿ ಸಲ್ಲಿಸಿದ್ದಾರೆ.
ನಾನು ಜಾನ್ ಟೆಲಿಸ್ ಅಂತ ಈ ಭಾಗದ ಪಂಚಾಯತ್ ಸದಸ್ಯ. ಕೃಷ್ಣಯ್ಯ ಶೆಟ್ಟರು ಅಂತ ತಂದೆಯವರು ಈಗ ತಾನೇ ದೈವಾಧೀನರಾಗಿದ್ದಾರೆ. ಹಾಗೆ ಅವರು ಇಸ್ತ್ರಿ ಅಂಗಡಿ ನಡೆಸ್ತಿದ್ದರು. ಈಗ ಅವರಿಗೆ ದೈನಂದಿನ ಜೀವನಕ್ಕೆ ಕಷ್ಟ ಆಗಿದೆ. ಅದರ ನಡುವೆ ಇವರು ನಾಗರಾಜ್ ಶೆಟ್ಟಿ ಹಾಸಿಗೆಯಲ್ಲಿದ್ದಾರೆ. ಈಗ ಅವರಿಗೆ ಮೂತ್ರಕೋಶದ್ದು ಬೇರೆ ಒಂದು ಸಮಸ್ಯೆ ಇದ್ದಿದೆ. ಅದಕ್ಕೆ ಶಸ್ತ್ರಚಿಕಿತ್ಸೆ ಆಗಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ನಿಮ್ಮ ಮುಂದೆ ಇಲ್ಲಿ ನೈಜ ಚಿತ್ರಣ ಇದೆ.
ಪ್ರಸ್ತುತ ಈ ಕುಟುಂಬಕ್ಕೆ ಆಧಾರ ಸ್ತಂಭ ನಾಗರಾಜ್ ಶೆಟ್ಟಿ ಅವರ ಓರ್ವ ಅಣ್ಣ ಮಾತ್ರ. ಆದರೆ ಅವರಿಗೆ ಅವರ ತಾಯಿ, ಹೆಂಡತಿ, ಮಕ್ಕಳ ಜವಾಬ್ದಾರಿನೂ ಇದೆ. ಅದರ ಜೊತೆ ತನ್ನ ತಮ್ಮನ ಜವಾಬ್ದಾರಿನೂ ಪ್ರೀತಿಯಿಂದಲೇ ಅವರು ನಿಭಾಯಿಸುತ್ತಾರೆ. ಆದರೆ ಪರಿಸ್ಥಿತಿ ಅವರ ಕೈ ಮೀರಿದೆ.
ತುಂಬ ಮಣಿಪಾಲ್ ಹಾಸ್ಪಿಟಲ್ನಲ್ಲೇ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. ಇನ್ನೂ ಸಹ ಮೂತ್ರಕೋಶ ಸಮಸ್ಯೆಯಿಂದ ಬಳಲುತ್ತಿದ್ದೇನೆ ಮತ್ತು ನಡಿಲಿಕ್ಕಾಗದೆ ಅಮ್ಮನೇ ಎಲ್ಲ ನೋಡ್ಕೊಳ್ಳೋದು. ಇನ್ನು ಮೂತ್ರಕೋಶ ಒಂದು ಮೂತ್ರ ಸರಿಯಾಗಿ ಹೋಗ್ತಾ ಇಲ್ಲ.
ಡಾಕ್ಟ್ರ್ ಹೇಳಿದ್ದಾರೆ ಇನ್ನೂ ಆಪ್ರೇಷನ್ ಒಂದು ಮಾಡಬೇಕಂತ, ಅದಕ್ಕೊಂದು 2 ಲಕ್ಷ ಖರ್ಚಾಗ್ತದೆ ಅಂತ ಹೇಳಿದ್ದಾರೆ.
ನಾಗರಾಜ್ ಶೆಟ್ಟಿ ಅವರಿಗೆ ನಿರಂತರ ಚಿಕಿತ್ಸೆ ಹಾಗೆಯೇ ಈಗ ಮಗದೊಮ್ಮೆ ಹೆಚ್ಚಿನ ವೈದ್ಯಕೀಯ ಚಿಕಿತ್ಸೆಗೆ ಖರ್ಚಿದೆ. ಯಾರಾದರೂ ದಾನಿಯವರು ನಾಗರಾಜ್ ಶೆಟ್ಟಿ ಅವರಿಗೆ humanity ಸಂಸ್ಥೆ ಮುಖಾಂತರ ಕನಿಷ್ಠ ರೂಪಾಯಿ 2,000 ದೇಣಿಗೆ ನೀಡಿದ್ದಲ್ಲಿ humanity ಸಂಸ್ಥೆ ಅಷ್ಟೇ ಮೊತ್ತವನ್ನು ಸೇರಿಸಿ ಅವರಿಗೆ ಸಹಾಯ ಹಸ್ತ ನೀಡಲಿದೆ. ನಮ್ಮ ಟಾರ್ಗೆಟ್ ಗರಿಷ್ಠ ರೂಪಾಯಿ 1 ಲಕ್ಷ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಮುಖಾಂತರ ತಾವು ನಮ್ಮನ್ನು ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.